ಲೋಕವೇ
ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳೆ ಹೋ ಚೆಲುವೆ, ಚೆಲುವಿನ ಹೂವೆ. ಸೌಂದರ್ಯ ನಿನ್ನಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿತಂತೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿತಂತೆ. ಹೇ ಹೇ ಹೇ.
ಹೊಗ್ಗ ನಾವು ಕುರಿ ಕಾಯ್ಕೊಂತ ಬಳ್ಳಿ ಗುಡ್ಡ ಯಾಲ್ ಗುಡ್ಡ ಕಟ್ಟೆ ಕಲುವ ಹಳ್ಳ ದಂಡಿ ಹಿಡ್ದ ಶಿಸ್ತಾಗ ಕುರಿ ಮೇಸೆ, ಶಿಸ್ತಾಗ ಕುರಿ ಮೇಸೆ, ಶಿಸ್ತಾಗ ಮಸ್ತಗ ಹಾಲಿಂಡೆ, ಶಿಸ್ತಾಗ ಉಂಡ ಮಲಗು ಕೊಂಬಳಿ ಹೊಚ್ಕೊ ಮಲಗು ಹುಡುಗುಗ ಪ್ರೀತಿ ಹುಚ್ಚಿ ತುಂಬಿ ಕುರಿ ಮರ್ತ ಅಕ್ಕಿಯಿಂದ ಅಡ್ಡಾಣ ಮಾಡ್ಯಾಳ ಆ ಬಂಗಾರಿ. ಲೇ ಲೇ ಬಂಗಾರಿ, ಹತ್ತು ಬಾರ್ಲೆ ನನ್ನ ಜೀವನದ ಅಂಬಾರಿ, ನಿನಗಾಗಿ ಈ ಮೇಸೈತೆ ಹಾಲು ಮತ್ತದ ಹುಲಿ ನಾಲ್ಕು ಗೊಟ್ಟದ ಟಗರ ಮರಿ.
ಯಾರಿ ಮಸಾಕತ್ತಿಪ್ಪ ಪಿರಾ ಟೆಗರ್ ಮರಿನ?
ಅದಳೆ ಸೂರ ನನ್ನ ಪ್ರೀತಿಯ ಪೋರ ಚಂದ್ರ ಚಕೋರ, ಆಕೆಗೆ ತಂದು ಕೊಡ್ಬೇಕಂತ ಮೇಸೇನೆ ದರ್ತಾರೆ ಸೀರೆ ಮಗನ.
ಅದೇ ಯಾವ್ದಪ್ಪ ಈ ಊರಾಗ ನಿನ್ನ ಕಣ್ಣಿಗೆ ಬಿದ್ದಿರೋದು? ಏನ ಕಾಲಿ ಪೆಟ್ಟಿಗೆ ಏನ ಕೈ ಪೆಟ್ಟಿಗೆ?
ಲೇ ಮಗನ, ಅದು ಏನ್ ಲೇ ಕೈ ಪೆಟ್ಟಿಗೆ ಕಾಲ್ ಪೆಟ್ಟಿಗೆ ಅಂದ್ರ?
Hello hello hello.
ಕುರಿ ಕಾಯ್ಕೆಂತ ಅಡವ್ಯಾಗ ಅಡ್ಡಾಡಿ ದಡ್ಡ ನನ್ನ ಮಗಲೇ ನೀನು, ದಡ್ಡ ನನ್ನ ಮಗ. ನಿನಗೇನು ಗೊತ್ತಾಗಬೇಕಲ್ಲಿ ಕೈ ಪೆಟ್ಟಿಗೆ ಅಂದ್ರೆ ಏನು, ಕಾಲು ಪೆಟ್ಟಿಗೆ ಅಂದ್ರೆ ಏನು? ಕೈ ಪೆಟ್ಟಿಗೆ ಅಂದ್ರ ಪ್ರೀತಿ ಬಗ್ಗೆ ಗೊತ್ತಾರ್ಲಾಗಿರ್ತೈತಲ್ಲ ಹುಡುಗಿ, ಮದುವೆ ಆಗ್ಲಿಲ್ಲಂಗ ಅದಕ್ಕ ಕೈ ಪೆಟ್ಟಿಗೆ ಅಂತಾರ. ಏನ ಮದುವೆ ಆಗಿ ಮಕ್ಕಳಾಗಿ ನಮ್ಮಂತ ಹಂಗಾಮದ ಹುಡುಗಿಯರಿಗೆ ಗಂಟು ಬಿದ್ದಿರ್ತೈತಲ್ಲ ಅಂತ ಅಂಟರಿಗೆ ಕಾಲ ಪೆಟ್ಟಿಗೆ ಅಂತಾರ.
ಲೇ ಸಾಲಿ ಕಲ್ತ ಶಾಣೆ ನನ್ನ ಮಗನ, ಎಂತ ಕೈ ಪೆಟ್ಟಿಗೆ ಆದ್ರೂ ಬಾಸೋ ದಾನ ಇರ್ಲಿಕ್ಕಂದ್ರ ಅಷ್ಟಕ್ಕೂ ಹೋತ ಮಗನ. ಪೆಟ್ಟಿಗೆ ಮ್ಯಾಗ ಕೈ ಇಟ್ಟ ನಾದ ಬಾಸು ಹುಡುಗರು ಅದರ ಇವತ್ತೇ ಬರಡಾಗ ಮಗನ. ಆ ನಿನ್ನ ವಜನಲ್ಲಿ ಕೈ ಪೆಟ್ಟಿಗೆ ಎಲ್ಲಿ ಸಿಗ್ಬೇಕಲೇ ಮಗನ ನಿನಗೆ?
ಅಲ್ರಿ, ಇನ್ನೂ ಒಂದು ಪೆಟ್ಟಿಗೆನ ನೋಡಿಲ್ಲ ಈ ಮಗ.
ಅದಕ್ಕ ಕೈ ಪೆಟ್ಟಿಗೆ ಕಾಲ್ ಪೆಟ್ಟಿಗೆ ವ್ಯತ್ಯಾಸ ಗೊತ್ತಿಲ್ಲ. ಲೇ ಹುಚ್ಚ, ಹೇಳ್ತಾನೆ ಕೇಳ. ಕಾಲು ಪೆಟ್ಟಿಗೆ ಸೌಂಡು ಜಾಸ್ತಿ ಇರ್ತೈತಿ, ಕೈ ಪೆಟ್ಟಿಗೆ ಸೌಂಡು ಕಡಿಮೆ ಇರ್ತೈತಿ. ಆದ್ರೆ ಹಿಂಗ ಹಿಚ್ಗದೈತಲ್ಲ, ಹಿಚ್ಗದ ಬಾಳ ಟೈಟ್ ಇರ್ತೈತಿ ನೋಡಪ್ಪ.
ಲೇ ಮಗನ, ನಿಂದೈತಲ್ಲ ಟೈಟ್ ಐತೈತ, ಟೈಟ್ ಐತಂತ ಬಂದ್ ಟೈಟ್ ಐತಂತ ಟೈಟ್ ಐತಂತ ಇಚ್ಕಾಕ್ ಬಂದ್ರ ನಿಂದೈತಲ್ಲ ಕತ್ತರಿಸಿ ನೆಲಕ್ಕೆ ಹೋಗೈತಾಳ ನೆಲಕ್ಕ ಮಗನ.
ಲೇ ಲೇ ಬೀರ, ಈ ಕೈ ಪೆಟ್ಟಿಗೆ ಕಾಲ್ ಪೆಟ್ಟಿಗೆ ಸುದ್ದಿ ಬಿಡಲೇ ಯಪ್ಪ. ಯಾದ ಕಡಿತ ಒಬ್ಬವ ರೌಡಿ ಬರಾಕತ್ತಾನ, ನೋಡಲೇ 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 ನೋಡಲೆ.
ಬರ್ಲಿ ಬರ್ಲಿ ಮಗನ ಬರ್ಲಿ.
ಲೇ ಲೇ ನೋಡಲೇ ಅಪ್ಪ, ನೋಡಲೇ. ಲೇ ಬೀರ ಬೀರ, ಇಲ್ಲಿ ಒಬ್ಬ ರೌಡಿ ಬರಾಕತ್ತಾನ, ನೋಡಲೇ ಲೇ ನೋಡಲೇ.
ಬರ್ಲಿ ಮಗನ.
ಕೇಳಿ ಕವಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಕವಿಗಳೇ, ಇಬ್ಬರು ಸುಂದರ ಇದ್ದರು.
ನಾನು ಕೊಲೆ ಮಾಡಿದ್ದು 40, ಇನ್ನೂ 10 ಕೊಲೆ ಮಾಡಿದ್ರೆ ಕಡಿಮೆ ಬಾಲ್ನಲ್ಲಿ ಯುವರಾಜ್ ಸಿಂಗು ಹಾಫ್ ಸೆಂಚುರಿ ಮಾಡಿದ ಹಾಗೆ ನಾನು ಹಾಫ್ ಮರ್ಡರ್ ಮಾಡ್ಬಿಡ್ತೀನಿ. ಈ ಭೂಗತ ಲೋಕದಲ್ಲಿ ರೌಡಿ ಅಂದ್ರೆ ನನ್ನ ಹಾಗೆ ಇರಬೇಕು. ಈ ಬಾಂಬ್ ಭದ್ರನ್ ಹೆಸರು ಕೇಳಿದ್ರೆ ಗಡ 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 ಅಂತ ನಡಕ್ಬೇಕು.
ಯಪ್ಪ ರೌಡಿ, ನಿಮ್ಮ ಪಾದ ಒಟ್ಟು ಮುಂದಕ್ಕಿಡ್ರಿಯಪ್ಪ. ನಿಮ್ಮ ಪಾದದ ಮೇಲೆ ಬಿದ್ದು ಆಶೀರ್ವಾದ ಮಾಡಿ ಹೇಳ್ತಾರೆ.
ಕೆಳಗ್ ಮುಟ್ಬ್ಯಾಡ್ಲೆ ಮಗನ. ಮಕ್ಕಳ್ರ, ನೀ ಯಾಕೋ ನಡಗವಲ್ಲಲ್ಲ? ಯಾಕ
ಗಟ್ಟೆ ನಾನು ಗಟ್ಟೆ.
ಕೆಳಗಿಂದ ಗಟ್ಟಿ ಮಾಡ್ತೀನಿ ಮಗನ. ಏನ್ರಲ್ಲ ನಿಮ್ಮಿಬ್ಬರ ಹೆಸರ?
ನನ್ನ ಹೆಸರು ಬಿರ್ರಿ, ಆ ಮಂಗ್ಯನ ಮಗನ ಹೆಸರು ಐತಲ್ರಿ ಸೂರ್ ನೋಡ್ರಿ, ಸೂರ ಭದ್ರಣ.
ವೀರ ಶೂರ, ಬಾರಿ ಹೆಸರು ಐತ ಮಕ್ಕಳ್ರ ನಿಮ್ಮಿಬ್ಬರದು. ಹಿಂದ ನೋಡಬ್ಯಾಡ್ಲೆ ಮಗನ.
ಜಲ್ದಿ ಹೇಳ್ರು, ಮತ್ ಹೋಗ್ತೈತ್ ನನ್ ಮೂಡ್.
ಲೇ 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 ಬೀರ, ಈ ರೌಡಿ ಧ್ವನಿ ಯಾಕ ಸ್ವಲ್ಪ ಹೆಣ್ಮಕ್ಳಂಗ ಬರ್ತೈತಿ ನೋಡಲಿ.
ಹೌದಲೇ ಸೂರ, ದನಿ ಏನ ಹೆಣ್ಣು ದನಿ ಹಂಗ ಬರ್ತೈತೆ. ಮತ್ತ ಅಲ್ಲೇ ಲೇ ಅಲ್ಲ ಅಂಗಿ ಒಳಗ್ ನೋಡ್ಲೇಪ್ಪ, ಎದ್ದದ್ದ ಎದ್ದದ್ದ ಕಾಣ್ತಾವ.
ಯಾಕ್ಲೆ ಶೂರ್ ನನ್ನ ಮಗನೇ, ಒಟ್ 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 ಅನ್ನಕತ್ತಿಯಲ್ಲ, ಏನಾತ್ಲೆ?
ಏನಿಲ್ರಿ ಭದ್ರಣ್ಣರ, ನೀವು ದೊಡ್ಡ ರೌಡಿ ಇದಿರಿ ಅಂದ್ರಿ, ಆದ್ರ ನಿಮ್ಮದು ಯಾಕ ಒಟ್ಟು ಹೆಣ್ಮಕ್ಳಂಗ ಧ್ವನಿ ಬರ್ತೈತಿ ಅಂದ್ವಿ.
ಹಾ ಲೇ ಲೇ ಮಗನ, ನಾನೇನಾದ್ರ ನಾನು ಒಳಗಿನ ಧ್ವನಿ ಎತ್ತಿ ಹೊರಗ್ ಹಾಕಿದ್ನಿ ಅಂದ್ರ ಗಡ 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 ನಡಿಗೆ ಕೆಳಗಿಂದೆಲ್ಲ ತಣ್ಣಗಾಗ್ಬಿಡ್ತತ್ಲೆ ಮಗನ ನಿಂದ.
ಆತ್
ಅದಕ್ಕ ಹೆಣ್ಣಿಂದ ನೀ ಒಳಗ್ ಮಾತಾಡಕತ್ತೀನಿ
ಹೌದಲೇ ಸೂರ, ದನಿ ಏನ ಹೆಣ್ಣು ದನಿ ಹಂಗ ಬರ್ತೈತೆ. ಮತ್ತ ಎದಿನೂ ಬಾಳ ಮುಂದಕ್ ಬಂದಂಗ ಐತೆ ಲೇಪ, ಮುಂದಕ್ ಬಂದಂಗ ಐತೆ.
ಮಗನ. ನಾನು ರೌಡಿ ಅದಿನ್ಲಿ, ಬಾಡಿ ಹಂಗ ಬೆಳ್ದೈತಿ, ಬೇಕಾದ್ರೆ ನೋಡ್ತೀಯ ಮಗನ. ಬಾ,
ತೋರ್ಸ್ ತೋರ್ಸ್.
ತಂದೆ ಜ್ವರನ ಬಂದು ಗಿಡ ನೋಡಿ ಎಷ್ಟು ಮೀರ್ ನಿಂತಿಯಲ್ಲಿ. ಮನ್ಯಾಗಿನ ಮಂದಿ ಹೊಡೆದು ಗಿಡದಾರ ಬೆಳಗ್ಗೆ ಬರ್ಲ. ನೀವೇನಾರ ನನ್ನ ಒರಿಜಿನಲ್ ಬಾಡಿ ನೋಡಿದ್ರೆ ಥಂಡಿ ಜ್ವರ ಬಂದ ಬಿದ್ದು ಬಿಡ್ತದೆ.
ಬ್ಯಾಡ್ರಿ ಅಪ್ಪ, ಬ್ಯಾಡ, ನಿಮ್ಮ ಬಾಡಿ ನೋಡೋದು ಬೇಡ. ನಿಮ್ಮ ಬಾಡಿ ನೋಡಿ ಮುಂದೆ ಕುಂತ ಹೆಣ್ಮಕ್ಳ ದ್ಯಾಸ ಬಂದು ಹೆಂಡ್ರನ್ನ ಎಬ್ಬಿಸಿ ಅಂದ ಗಂಡು ಮಕ್ಳು ಮನೆಗೆ ಹೋಗೋದು ಬೇಡ.
ಒಡ್ಡ ಬಿಟ್ರ ಆಲೆ ಮತ್ತೆ ಇನ್ನೇನೈತಿ.
ನೀವು ಎಷ್ಟ ಕೊಲೆ ಮಾಡೀವಿ ಅಂತ ಹೇಳಿದ್ರಲ್ಲ,
ಲೇ ಮಗನ, 40 ಕೊಲೆ ಮಾಡಿನಿ, 41 ನೀನ
ಯಪ್ಪ ಯಪ್ಪ ಬ್ಯಾಡ್ರಿ, ನಾನೇನು ಮಾಡಬೇಡ್ರಿ.
ಬಿಡಂಗಿಲ್ಲ ಮಗನ. ಇವತ್ ನಿಂದ ಏನಾರು ಮಾಡೇ ಮುಗಿಸ್ತೀನಿ.
ಮಾಡ ಮಾಡ ಒಟ ಸ್ವಲ್ಪ ಮಾಡ, ಭಾಳ ಮಾಡ್ಬೇಡ.
ಕೆಳಗಿಂದಾದ್ರೂ ಮುಗಿಸ್ತೀನಿ, ಮ್ಯಾಲಿಂದಾದ್ರೂ ಮುಗಿಸ್ತೀನಿ. ನೀನ ಮಾಡಿಸ್ಕೊಳಕ್ ರೆಡಿ ಇದೆಯಲ್ಲ ಲೇ. ಏಯ್ ಯಾಕ್ಲೆ ಹಸಿ ಆದ್ಬಿಡ್ತಾನೆ ಕೆಳಗಿಂದ.
ಹೌದು ಭದ್ರಣ್ಣ, ಯಾಕಂದ್ರ ನಾನಿನ್ನೂ ಮದುವೆ ಆಗಿಲ್ಲ.
ಹಲೋ,
ಮದುವೆ ಮಾಡ್ಕೊಂಡು ಈ ಹೆಂಡತಿ ಕುಟಲ್ ಸಂಸಾರ ಮಾಡಿ ಎರಡು ಮಕ್ಕಳು ಮರಿ ಮಾಡ್ಬೇಕನ್ನ ಆಸೆ ಐತಪ್ಪ ನನಗ. ನೀನೇನಾರ ಕೊಲೆ ಮಾಡ್ಬೇಕನ್ನ ಆಸೆ ಇದ್ರ ಅಲ್ಲೇ
ನೀರಲ್ಲೋ ಭದ್ರಣ ಈ ನನ್ನ ಮಗ, ಏ ವಾ ನೀ ನೀರಲ್ಲೋ ಭದ್ರಣ ಈ ನನ್ನ ಮಗ, ನೀ ಚಾಕು ತೆಗೆದ್ ನೋಡಿ ಚಣ್ಣದಾಗ ಹುಚ್ಚಿ ಹಾಕ್ಯಾಕನತ್ತ ಹುಚ್ಚಿ.
ಹಸಿನ ಆಗ್ಬಿಟ್ಟತ್ತ ಒಂದು ಚೋಣ. ಬಾರ್ಲೆ, ನಿನ್ನ ಬಿಡಂಗಿಲ್ಲ, ಇವತ್ತು ಮಾಡೇ ಮುಗಿಸ್ಬಿಡ್ತೀನಿ. ಓಡ್ ಹೋಗಲೇ, ನಾಚಿಗೆ ಬರಕತ್ತೈತಿ ಇವರೆಲ್ಲ ಇಲ್ಲೇ ನಿಂತ್ರು.
ಆ ಒಂದು ಮುಗೀತು. ಏನು ನಿಂದು ನೋಡ್ಲೇನಾ?
ಇನ್ನು ನೋಡುವಂತಗ ಇನ್ನು ಬೆಳ್ತಂಕ ಐತಿ.
ಬಾರ್ಲೆ, ಬೆಳತನ ಆಯ್ತು, ನೀ ಎಲ್ಲ ಬಿಡ್ತೀನಿ ನನಗ. ಏ ಬಾರ ಮಗನ, ಲೇ ನಿಂದು ಒಂದು ಕೈ ನೋಡೇ ಬಿಡ್ತೀನಿ ಬಾ.
ನೋಡುವಂತಗ ಇನ್ನೂ ಐತಿ ಬೆಳಕರೆ ಮಟ ನೋಡಾಕ ನಿಂತ ನಾನು
ಇದು ಯಾವ್ದಕ್ಕೂ ಬಗ್ಗವಲ್ದಲ್ಲ ಯಪ್ಪ, ಇದು ಉಂಡಾಡಿ ಗುಂಡ, ಉಂಡಾಡಿ ಗುಂಡ ಒಯ್ದೊಂದು.
ಬಗ್ಗಂಗಿಲ್ಲ ನಾನು.
ಏಯ್ 40 ಮರ್ಡರ್ ಮಾಡೀನಿ ಮಗನ, 41ನೇದವ ನೀನ.
ಏನು 40 ಕೊಲೆನ 100 ಕುರಿ ಕಾದ ಅಡವ್ಯಾಗ ಬಿದ್ದ ಅಡವ್ಯಾಗ ಏಳ ಈ ಬೀರ್ಗ ನನಗೆ ಲೇ ಅಂತೀಯ?
ಹಾ ಹಾ ಮತ್ತಿನ್ನೇನಲ್ಲಿ ನಾನು ಹಿಡಿಯಾಕರ ಬಾರ, ಓಡ್ ಹೋಗ್ತೀನಿ. ಲೇ ಲೇ ನಾ ಕಣ ಬಂಗಾರಿ.
ಏನು ಬಂಗಾರ ನೀನ?
ಹಾ ಹೌದು, ನಾನಾ ಬಂಗಾರಿ.
ಹೌದನ?
ಹಾ ಗೊತ್ತಾತ?
ಹಾಂ, ಗೊತ್ತಾತ ಬಿಡ, ಗೊತ್ತಾತ.
ಹೇಳ ಮುಂದಿಂದ ನಿನ್ನ ಧೈರ್ಯ ಚೆಕ್ ಮಾಡಬೇಕಂತ ಮಾಡಿದೆ. ಅವ ನೋಡಿ ನಾನು ಹೆದರ್ಕೊಂಡು ಓಡ್ ಹೋದ.
ಹುಚ್ಚಿ ಹೋಗ್ಯಾನ ಹೋದವ.
ಆದ್ರೂ ಬಾರಿ ನಿನಗೆ ಧೈರ್ಯ ಐತಿ ಬಿಡು.
ಈ ಧೈರ್ಯ ಇದ್ದ ಕಾಲಲ್ಲಿ ಬಂಗಾರಿ ಅಡವಿ ಅರಣ್ಯದಾಗ ಬಿದ್ದ ಗುಡ್ಡಲು ಸಿಡಿಲು ಮಳ್ಳಿ ಅನ್ನಲಾರ್ದ ಕತ್ತಲ್ದ ಕಳ ಕಲೇರ್ ಅಂದ್ರ ಈ ಕುರುಬ್ರೋಡ್ ರಾಷ್ಟ್ರ ಅಲ್ಲಲ್ಲಿ ನಮ್ಮಷ್ಟ ಧೈರ್ಯದವ ಯಾ ಮಂಗ್ಯನ ಮಗ ಅದಾನಿಲ್ಲ.
ಹ್ಮ್ ಹಾ ಹೌದಪ್ಪ, ಅದಕ್ಕ ದೇವಾನ ದೇವತೆಗಳಿಗ ಕುರಿ ಕಾಯಕ್ ಆಗಿಲ್ಲ. ಈಗ ನೀನ್ ಕುರಿ ಕಾಯಕತ್ತಿಲ್ಲ, ಭಾರಿ ಬೆಸ್ಟ್ ಕೆಲಸ ಮಾಡತ್ತ.
ಅವ್ರ ಆಗ್ಲಿಲ್ಲದಕ್ಕ ಹುತ್ತದ ಹೋಗಿಸಿ ಮ್ಯಾಗ ಹೋಗಿ ಕುಂತಾರ.
ಹಾ ಹಾ
ನೇಗಲ ಹೊಡೆಯುವಾಗ ಹುತ್ತಿಗೆ ನೇಗಲ ತಾಕಿ ಕುರಿ ಅಭಿಷೇರ ಹಿಂದ ನಮ್ಮ ಹಿರಿಯರ ಹೆಂಗೈತಿ ಕುರಿಗಾರಿನ ಪವರ್ ಅದೇ ಹುಡುಗ.
ಅಯ್ಯೋ ಕುರಿಗಾರ ಬಾರೋ ನನ್ನ ಜೊತೆಗೂಡಿ ನಾನು ಒಂದು ಹಾಡೇ ಬಿಡೋಣ.
ಹಾಡ ಹಾಕಪ್ಪ ಕುಂಡ್ರ ಒಂದ್ ಜಾಂಪ್ ಅದಾನ.
ಜಾಡ್ಸ ಜಾಡ್ಸ ಜಾಡ್ಸ.
ಬರುದು ನನಗ ತಿಳಿತಲ್ಲ.
ಎದ್ರು ಓಡದವ ಯಾಕೆ ಬಂದು ಒಳ್ಳೆ
ಏ ಇದು ಎಡವಟ್ಟಾತಲ್ಲ, ಮೂರು ಜನ ಬಂದ್ರನ
ಓಡಿ ಹೆದರಿ ಹುಚ್ಚ ಚಣದಾಗ ಹುಚ್ಚಿ ಹೋಗ್ಕಿಂದ ಓಡಿ ಹೋಗಿದ್ದವ, ಮತ್ತೆ ಹೊಳ್ಳಿ ಬಂದಾನ.
ಹಂಗಾರ.
ಮತ್ತೆ ಎಲ್ಲ ಬಿಡ್ತಾನವ ಸಂಧ್ಯಾಗ ಬರಕ್.
ಅದಕ್ಕಾಗಿ ನಾ ಸನ್ಯಾರಾಜ ನಿಂತವಲ್ಲಲ್ಲಿ ಬೀರಸೂರ ಅಂತಂದ ನಮ್ಮ ನಂಬಿಕೆ ಈಕಿ ಬಂದಾಳ, ಈಕಿಗೆ ಸಮಾಧಾನ ಮಾಡ್ಲಿಲ್ಲ ಅಂದ್ರ ಹೆಂಗ ಆಕತಿಂತಿದಿ?
ಹಾ ಮಾಡ ಮಾಡ ಮಾಸ್ಟ್ರ ಸುರಾಜ್ ಕುರಿ.
ಹೇ ಪ್ರೀತಿ ಮಾಡುವೆ ಹುಡುಗಿ ನಾನು ನಿನ್ನ ಕದ್ದು ಒಯ್ಯುವೆ, ಬಿಡದೆ ನಾನು ನಿನ್ನ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ, ಹಗಲೇ ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ. ಮಾಡಿದ್ದೆ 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 ಮಾಡಿದ್ದೆ.
ಏನದು ಮಾಡಿದ್ದು?
ಇನ್ನೇನು ಮಾಡ್ತಾರ ಅಲ್ಲ.
ಏನ್ ಮಾಡೋದು ಹೇಳ್ಬಿಡಲ್ಲ, ನಂಗೆ ತಡ್ಕೊಳಕ್ ಆಗೋಲ್ತು.
ತಡ್ಕೊಳಕಿಲ್ಲ.
ಪ್ರೀತಿಯ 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 ಪ್ರೀತಿಯ
ಪ್ರೀತಿ ಮಾಡುವೆ ಚೆಲುವ ನಾನು ನಿನ್ನ ಕೂಡಿ ಹಾಡುವೆ, ಚೆಲುವ ನಾನು ನಿನ್ನ ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ.
ಹೌದಾ?
ಮಾಡಿಸಿ ಮಾಡಿದ್ದು ಮಾಡಿಸಿ ಮಾಡಿದ್ದು ಮಾಡಿಸಿ ಮಾಡಿದ್ದು.
ಏ ಹುಡುಗಿ,
ಎಲ್ಲೆಲ್ಲಾರು ಮುಡ್ತೈತ್ರಲ್ಲೋ.
ಏ ಹುಡುಗಿ, ಏನು ಏನು ಹೊಸದಲ್ಲ ಹೊಸದಲ್ಲ.
ಹಾ ಹೇಳ ಮಾಮ.
ನಮ್ಮ ಎರಡು ಹುಡುಗರಿಗೆ ಇನ್ನೂ ಹುರುಪ್ ಬರ್ಬೇಕು.
ಹುರುಪು ಬಾಳ ಎದ್ದೈತ ಅವ್ರದ್ದು.
ಹೇಳಿ ಸರ್ ಇನ್ನೊಟ್ಟು.
ನಾನು ನೋಡಾಕತ್ತೀನಿ, ಈಗ ಇಳಿಸ್ಬೇಕು.
ಹಂಗಾರೆ ಏನ್ ಮಾಡ್ಬೇಕು?
ಏನು ಮಾಡ್ಬೇಕಂದ್ರ ಹೊಡಿಬೇಕು ಒಂದು ಗಿಚ್ಚಿ.
ಪ್ರೀತಿಯ ಪ್ರೀತಿಯ ಪ್ರೀತಿಯ.
ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲೇ ಬಂತು ಸ್ವರ್ಗ. ಎಲ್ಲ ತೇಲ ಎಲ್ಲ ಕುಣಿಯೋಣ ನಲಿಯೋಣ ಸೇರಿ
ಆಟವೇನು ನೋಟವೇನು ನನಗೆ ಹೇಳಿದ ಮಾತೇನು, ಏಕೆ ಸುಮ್ಮನೆ ಸುಳ್ಳು ಹೇಳುವೆ ನಿನ್ನ ನಾ ಬಲ್ಲೆನೋ.
ಹಾಡೋಣ ಒಂದು ಇಲ್ಲಿ ಪ್ರೀತಿ, ಎಂತ ಪ್ರೀತಿ ಹಾಡು ರೀತಿ.
ಹೇ ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳೆವೆ, ಕುಣಿಸಲು ನೀನು ಕುಣಿಯುವೆ ನಾನು ಮರೆಯುವೆ ಜಗವನ್ನು. ಸಿಕ್ಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸ ದೀವಳಿಗೆ ನಿನ್ನಂತರಂಗ.
ಚಳಿದಾಡೇನು ಈ ಚಳಿಯ, ಆಹಾ ಓಹೋ, ಇಳಿಯಲಿ ಬಾರು ನೀ ತನಿಯ, ಆಹಾ ಓಹೋ, ನಡುಗುವ ಮೈಯ ನೋಡಿದೆಯ, ಕಸಿಗಲಿ ಬಾರು ನೀ ತನಿಯ, ಚಳಿ ಚಳಿ.
ಏ ಮೈಲಾರ ಜಾತ್ರೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದಿಂದೆ ಬಂದೋಳು ನೀ ತಾನೆ, ನನ್ನ ಕೆನ್ನೆಗೆ ಹೊಡೆದೋಳು ನೀ ತಾನೆ, ನನ್ನ ಕೆನ್ನೆಗೆ ಹೊಡೆದೋಳು ನೀ ತಾನೆ. ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಪ್ಯಾರ್ಗೆ ಹೋಗ್ಬಿಟ್ಟೈತೆ ನಿನ್ನಾಲೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ.
ಖಾನ ಪೀನ ಸಾಕಾಗಿಲ್ಲ ನಮ್ದಕ್ಕೆ,
ನೀಟಗೆನೆ ಬರ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನೇ ಹಾಳಾಗ್ಬಿಟ್ಟತೆ. ಲಾ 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 ಲಾ
ಲೇ ನಿಮ್ಮವ್ರ ಇರೋದ್ ನನ್ನ ಕೈ ಎರಡರಲ್ಲೇ, ಬೆಳಗ್ಗೆ ಇನ್ನೊಂದು ಊರಿಗೆ ಹೋಗ್ಬೇಕು ನಾನು.
ಎಲ್ಲಾರ ಹೋರಿ ಬೆಳಕು ಕರಿಯ ಮಟ ನಿಮ್ಮ ಕೈ ಹಿಡಿದು ಬಿಟ್ಟವೆ.
ಹಾ,
ಈಗ ಏಕ ಒಂದು ಸ್ವಲ್ಪ ಸಮಾಧಾನ ಆಗಲಿಲ್ಲ.
ಇನ್ನೂ ಒಂದು ಹೋಗಿ
ನಿನಗೆ ಯಾಕ ಒಟ್ಟ ಸಮಾಧಾನನ ಆಗುವಲ್ದು.
ಆಗ ಒಂದು ಅಂತ ಪವರ್ ಐತಿ ನನ್ನ ಕಡೆ.
ಕಾಕ ನೋಡಿದ್ರೆ ಕರಿತಾನ ಇರ್ತಾನಲ್ಲ ಒಳಗ.
ಸರಿ ಸರಿ ಆಯ್ತು.
ನೋಡಲ್ಲ ಅವ್ರ ಮಾತ್ ನಾ ಕೇಳ್ತೀನಿ.
ಬೈಯಾಕತ್ತಾರ ಹಿಂದ, ತಡಿ ಬೈಯಾಕತ್ತಾರ ಅವ್ರ, ಬಿಡ್ತದಿಲ್ಲ ನಾವು ನಿಮ್ಮನ್ನ. ಈಗ ಹೋಗೋಣ, ಟೈಮ್ ಇಲ್ಲ.
ಹಾ,
ಟೈಮ್ ಇದ್ದಿದ್ರ ಹಾಕ್ತಿದ್ವಿ ಇನ್ನೊಂದು ಡವನ. ಈ ಬಾ ಹೋಗೋಣ.
ನಾನು ಒಂದ್ ಹಾಡ್ಲಾರ್ದ ಹೆಂಗ್ ಹೋಗ್ಲಿ? ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ನಶೆಯಾಗಿದೆ ಮಿತಿ ಏರಿದೆ, ಮಿತಿ ಮೀರಿದೆ ಜೋಪಾನ. ನಶೆಯಾಗಿದೆ ಮಿತಿ ಏರಿದೆ, ಮಿತಿ ಮೀರಿದೆ ಜೋಪಾನ. ಆಹಾ, ಆಕಾಶ ಕೆಳಗಾಗಿ ಈ ಭೂಮಿ ತಿರುಗಿ ಹೋಗಿ, ಸಾರಾಯಿ ಅಂಗಡಿ ನನಗಾಗ ರಾಜಧಾನಿ. ಗುಡಿಯಲ್ಲಿಯ ದೇವರಿಗೂ ಕೂಡ ಭ್ರಾಂತಿಯ ನೈವೇದ್ಯ, ಗುಡಿಯಲ್ಲಿಯ ದೇವರಿಗೂ ಕೂಡ ಭ್ರಾಂತಿಯ ನೈವೇದ್ಯ. ಏನು ಮಜಾ, ಏನು ಮಜಾ, ಹುಡುಗರ ಸಾಮ್ರಾಜ್ಯ. ಮಜಾ, ಏನು ಮಜಾ.
ಹಲೋ.
ಹಲೋ.
ಹೇ ತಂದೆ ರೇವಣಿಸಿದ್ದ ಬೀರಲಿಂಗೇಶ್ವರರು, ಮೋಸ ಎಂಬ ಕೆಟ್ಟ ಭಾವನೆ ಮನುಷ್ಯನ ಮನಸ್ಸಿನಲ್ಲಿ ಏಕೆ ಕಳಿಸಿದೆ ತಂದೆ? ಹೊತ್ತು ಹೆತ್ತು ಕೈ ತುತ್ತಿ ಬೆಳೆಸಿ ದೊಡ್ಡವನಾಗಿ ಮಾಡಿದ ತಂದೆ ತಾಯಿಗೆ ಮಕ್ಕಳಿಂದ ಮೋಸ. ವರ್ಷಾನ್ಗಂಡ್ಲಿ ಉತ್ತಿ ಬಿತ್ತಿ ಬೆಳೆದು ಭೂಮಿ ತಾಯಿಯಲ್ಲಿ ಬೆವರು ಸುರಿಸಿ ನಾಡಿಗೆ ಅನ್ನ ಹಾಕುವ ರೈತನಿಗೆ ಆ ದುಷ್ಟ ವ್ಯಾಪಾರಿಯಿಂದ ಮೋಸ. ಮೋಸ ಎಂಬ ಆಕಾರದನ್ನು ಬೆಟ್ಟದ ಆಕಾರಕ್ಕೆ ಏರಿಸಿ ಏಕೆ ತುಂಬಿದ ತಂದೆ ಈ ಮನುಷ್ಯನ ಮನಸ್ಸಿನಲ್ಲಿ? ನಮ್ಮೂರ ವೆಂಕಟೇಗೌಡನಂತರು ಪ್ರತಿಯೊಬ್ಬರಿಗೂ ಮೋಸ ಮಾಡುತ್ತಾ ನಡೆಯುತ್ತಿದ್ದಾನೆ. ಅವನ ಕೆಟ್ಟ ಬುದ್ಧಿಯನ್ನು ತಿದ್ದಿ ಈ ನಮ್ಮ ರೈತರಿಗೆ ಒಳ್ಳೆ ಸವಲತ್ತು ಸಿಗುವಂತೆ ಮಾಡಮ್ಮ ದುರ್ಗಾ ಮಾತೆ.
ಹಾ ಹಾ ನಮಸ್ಕಾರ ತಮ್ಮ ರೇವಣ ಸಿದ್ದಪ್ಪ.
ನಮಸ್ಕಾರ ಕುಲಕರ್ಣಿಯವರೇ. ಏಕೆ ಈ ಬಡ ರೈತನಿಗೆ ಬಹಳ ವಿನಯದಿಂದ ನಮಸ್ಕಾರ ಮಾಡ್ತಿರ್ವಿರಲ್ಲ?
ಹಂಗೇನಿಲ್ಲ ತಮ್ಮ, ಈ ಜಗತ್ತಿನಾಗ ಪಾಪಲದ ಪಿಂಡ ಅಂದ್ರ ರೈತರ ಅಷ್ಟ ನೋಡಪ್ಪ. ಅದಕ್ಕ ರೈತರಿಗೆ ಬಹಳ ಗೌರವ ಕೊಡ್ತೇವೆ ತಮ್ಮ ನಾವು. ಈ ಜಗತ್ತಿನಾಗ ಅನ್ನ ಹಾಕುವ ರೈತರ ನೀವು ಅಷ್ಟ ನೋಡಪ್ಪ.
ನಾವ್ಯಾವ ದೇವರು ಕುಲಕರ್ಣಿಯವರೇ? ದೇವರ ಮೇಲೆ ನಿಮಗೆ ಗೌರವ ಭಯಭಕ್ತಿ ಇದ್ದಿದ್ದರೆ ರೈತರಿಗೆ ಮೋಸ ಮಾಡಿ ರೈತರ ದುಡ್ಡು ಹೊಡೆದು ನಾರಿಗೆ ತಪ್ಪಿ ನಡೆಯುತ್ತಿದ್ದಿಲ್ಲ ಆ ನಿಮ್ಮ ಗೌಡರು.
ನೀ ಮಾತಾಡೋದು ಕರೆ ಆಯ್ತು ತಮ್ಮ. ಅವತ್ತ ರೈತರನ್ನ ಕರೆಸಿ ನಮ್ಮ ಗೌಡ್ರು ಬೈಯೋ ಮುಂದ ನಾನಾ ಕ್ಯಾಕರ್ಸಿ ನಮ್ಮ ಗೌಡ್ರಿಗೆ ಉಗುಳ್ಬೇಕಂತ ಮಾಡಿದ್ದೆ. ಆದ್ರ ಅವ್ರು ಯಾವ್ದೋ ಒಂದು ಟೆನ್ಷನ್ ಆಗಿದ್ರ ಹೊಳ್ಳಿ ನನಗ ಬೇದ್ಗಿದ್ರ ಅಂತೇಳಿ ಸುಮ್ಮನೆ ಅದು ತಮ್ಮ ರೇವಣ ಸಿದ್ದಪ್ಪ.
ಅಂದರೇನು ಕುಲಕರ್ಣಿಯವರೇ, ನಿನ್ನ ಗೌಡನಿಗೆ ಟೆನ್ಷನ್ ಆಗಿದೆ ಎಂದು ಅವನಿಗೆ ಬಂದ ಕೋಪವನ್ನು ಈ ರೈತರ ಮೇಲೆ ಹಾಕಿದರೆ ರೈತರು ನಿಮ್ಮನ್ನು ನಂಬಿ ನಿಮ್ಮ ಧನಿಕರ ಹತ್ತಿರ ದುಡ್ಡು ಕೊಟ್ಟದ್ದು ತಪ್ಪೇನು?
ಅದ್ ಹೆಂಗ್ ತಪ್ಪಾಕತ್ತಪ್ಪ? ಊರಿಗೆ ಒಳ್ಳೇದಾಕತಿ ಅಂತೇಳಿ ನೀವು ಅಷ್ಟ್ರು ಕೂಡಿ ದುಡ್ಡು ಹಾಕಿರಿ.
ನಿಮಗ ಒಳ್ಳೇದ್ ಮಾಡೋದು ಅವ್ರ ಧರ್ಮ ಐತಿ.
ಧರ್ಮ ಧರ್ಮ ಎಲ್ಲಿದೆ ಕುಲಕರ್ಣಿ? ಆ ನಿನ್ನ ಧನಿಕರ ಹತ್ತಿರ ಧರ್ಮ. ಬಡವರನ್ನು ಬಡಿದು ತಿಂದು ಈ ರೈತರೊಡನೆ ರಾಕ್ಷಸರಂತೆ ವರ್ತಿಸಿ ಅಕ್ರಮವಾಗಿ ಆಸ್ತಿ ಗಳಿಸುತ್ತಿದ್ದಾನಲ್ಲ, ಇದೇ ಏನೋ ಆ ನಿನ್ನ ಧನಿಕನ ಧರ್ಮ. ನೋಡು ಕುಲಕರ್ಣಿ, ನಿಮ್ಮ ಧನಿಕರು ಇದೇ ರೀತಿಯಿಂದ ಅಹಂಕಾರದಿಂದ ನಡೆದುಕೊಂಡು ಬಂದರೆ ಮುಂದೊಂದು ದಿನ ನಮ್ಮ ರೈತರ ಶಾಪ ಅವರನ್ನು ಎಂದೆಂದು ತಟ್ಟದೆ ಬಿಡಲಾರದು.
ಅದನು ತಮ್ಮ, ನಿಮ್ಮ ಶಾಪ ತಟ್ಟಬಾರ್ದಂತಾನೆ ಹೇಳಿ ನನ್ನ ಕರೆಸಿ ರೈತರಂತೇಳಿ ಹೋಗಿ ಕ್ಷಮೆ ಕೇಳ್ಕೊಂಬ ಅಂತ ಕಳ್ಸ್ಯಾರ ನಮ್ ದಣ್ಯಾರ.
ಏನು ಹೇಳುತ್ತಿರುವೆ ಕುಲಕರ್ಣಿ ಅವರೇ?
ಹೌದು ಯಪ್ಪ, ನಿಮ್ಮನ್ನ ಬೇದ ಕಳ್ಸಿಂದ ನಮ್ಮ ದಣ್ಯರ ಮನ್ಸಿಗೆ ಒಟ್ಟ ನೆಮ್ಮದಿನ ಇಲ್ಲ. ಅದಕ್ಕ ನನ್ನ ಕರೆದ ನಮ್ಮ ಪರವಾಗಿ ರೈತರ ಅಂತೇಳಿ ಹೋಗಿ ಕ್ಷಮೆ ಕೇಳ್ಕೊಂಬ ಅಂತ ಕಳ್ಸ್ಯಾರ ಯಪ್ಪ ರೇಣುಸಿದ್ದಪ್ಪ.
ಕುಲಕರ್ಣಿ, ಏನು ಹೇಳುತ್ತಿರುವೆ ನೀನು? ನಿಮ್ಮ ಧನಿಕರು ನಮ್ಮಂತ ಬಡ ರೈತರ ಹತ್ತಿರ ಕ್ಷಮೆ ಕೇಳಲು ಕಳಿಸಿದ್ದಾರೆ.
ಕರೆವು ತಮ್ಮ, ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ಕಂದ್ರ ನಮ್ಮ ಮನೆ ದೇವ್ರ ಮೇಲೆ ಆಣಿ ಮಾಡಿ ಹೇಳ್ತೀನಿ ಓ ತಮ್ಮ. ನಮ್ಮ ದಣಿಕೆರ ನಿಮ್ಮಂತೆಲ್ಲ ಕ್ಷಮೆ ಕೇಳಾಕ ಕಳ್ಸ್ಯಾರ ಯಪ್ಪ.
ಒಳ್ಳೇದಾಯಿತು ಕುಲಕರ್ಣಿಯವರೇ, ನಿಮ್ಮ ಧನಿಕರಿಗೆ ಈಗಲಾದರೂ ಒಂದು ಒಳ್ಳೆ ಬುದ್ಧಿ ಬಂದಿತ್ತಲ್ಲ, ಅಷ್ಟೇ ಸಾಕು ಕುಲಕರ್ಣಿಯವರೇ.
ಸಾಕಂತ ಬಿಡಂಗಿಲ್ಲ ತಮ್ಮ, ಇದಕ್ಕ ಒಂದು ಸೈನ್ ಹಾಕ.
ಸೈನಾ? ಏ ಕುಲಕರ್ಣಿಯವರೇ, ಸೈನ ಯಾಕೆ ಹಾಕ್ಬೇಕು ಕುಲಕರ್ಣಿ?
ನಿಮ್ಮ ತಾಕ ನಾನು ಬಂದೇನಿಲ್ಲ ಅಂತ ಹೇಳಿ ನಮ್ಮ ಗೌಡ್ರಿಗೆ ಒಂದು ಸಾಕ್ಷಿ ಬೇಕಲ್ಲೋ ತಮ್ಮ, ಅದಕ್ಕಿದ ಸೈನ್ ಹಾಕ.
ಹೌದೇ ತಾಯಿಲೆ ಕುಲಕರ್ಣಿ, ಕೆಟ್ಟ ಮೇಲೆ ಬುದ್ಧಿ ಬರುವುದು ಮನುಷ್ಯನಿಗೆ ಸಹಜ. ಈಗ ನಿಮ್ಮ ಧನಿಕರ ಆ ಬುದ್ಧಿಯನ್ನು ತಿದ್ದಿಕೊಂಡು ನಡೆದಿದ್ದಾರೆ ಎಂದರೆ ನಾನು ಧಾರಾಳವಾಗಿ ಸಹಿ ಮಾಡುತ್ತೇನೆ. ತಾಯಿಲೆ ಕುಲಕರ್ಣಿಯವರೇ.
ತಗರೋ ತಮ್ಮ, ಇಲ್ಲೇ ಕೆಳಗ್ ಸೈನ್ ಮಾಡ.
ಕುಲಕರ್ಣಿಯವರೇ, ನಾವು ರೈತರ ಸ್ವಲ್ಪ ನೀವೇ ಬಂದು ತೋರಿಸಿ.
ರೇವಣ ಸಿದ್ಧ, ಈ ಕಾಲಿನ ಬಾಂಡಿನ ಮೇಲೆ ನೀ ಸಹಿ ಮಾಡಿದೆ ಅಂದ್ರ ನೀನು ಊರ್ ಮುಂದಿನ ಹೊಲ, 2 ಎಕರೆ ಹೊಲ, ತಿಂಪಿ ಗುಂಡಿ ಅಂತ ನಿಂದೊಂದು ಮನಿ, ನಮ್ಮ ದಣಿಯರ ಹೆಸರು ಆದಂಗ ನೋಡ್ಪ ಮಗನ.
ಏಕೆ ಕುಲಕರ್ಣಿಯವರೇ, ಸಹಿ ಮಾಡಿಸಿಕೊಂಡು ಏನೋ ಮನದಲ್ಲಿ ಮಾತನಾಡುತ್ತಿರುವಿರಿ ಅಲ್ಲ?
ಅದನು ತಮ್ಮ, ನಮ್ಮ ದಣಿಯರಿಗೆ ಈ ಒಳ್ಳೆ ಬುದ್ಧಿ ಬಂದೈತಲ್ಲ, ಅವ್ರ ಸಾಯ ತನಕ ಇದ ಒಳ್ಳೆ ಬುದ್ಧಿ ಇರ್ಲಿ ಅಂತೇಳಿ ಹನುಮಪ್ಪ ದೇವ್ರಿಗೆ ಬೇಡಿಕೆನಕತ್ತಿದ್ಯಾ.
ಆಯ್ತು.
ಆಯ್ತು ತಮ್ಮ, ನಾನಿನ್ನ ಬರ್ಲ್ಯಾ?
ಆಯ್ತು ಕುಲಕರ್ಣಿ ಅವರೇ, ನೀವು ಇನ್ನು ಧಾರಾಳವಾಗಿ ಹೋಗಿ ಬನ್ನಿ. ಹೇ ತಂದೆ ಬೀರಲಿಂಗೇಶ್ವರ, ದುಡ್ಡು ಇದೆ ಎಂದು ದುರಹಂಕಾರದಿಂದ ಜನರಿಗೆ ಮೋಸ ವಂಚನೆ ಮಾಡುವ ಧಿಕ್ಕಾರ ಹಾಕಿಸಿಕೊಂಡು ಬದುಕುವ ಧನಿಕನಿಗೆ ಈಗಲಾದರೂ ಒಳ್ಳೆ ಬುದ್ಧಿಯನ್ನು ಕೊಟ್ಟಿದ್ದೀಯಲ್ಲ ತಂದೆ, ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು.